ಹಾಯ್, ಹಲೋ, ನಮಸ್ತೆ. ನನ್ನ ಪ್ರೀತಿಯ ನೆಚ್ಚಿನ ಕನ್ನಡಿಗರಿಗೆ ನಾನು ಇವತ್ತಿಂದ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಿದ್ದೇನೆ. ದಯವಿಟ್ಟು ಇಷ್ಟ ಆದರೆ ಮೆಚ್ಚುಗೆ ಇರಲಿ. ನನಗೆ ಕನ್ನಡದ ಮೇಲೆ ಒಂದು ತುಸು ಒಲವು ಜಾಸ್ತಿ ಇದೆ. ಸೊ ಹಾಗಾಗಿ ಕನ್ನಡವನ್ನು ಬರೆಯೋ ಒಂದು ಅಭ್ಯಾಸವನ್ನು ಇಟ್ಕೊಂಡಿದ್ದೇನೆ. ಇಲ್ಲಿವರೆಗೂ ನಾನು ಬರೆದು ಅಲ್ಲಿ ಇಲ್ಲಿ ಪೋಸ್ಟ್ ಮಾಡ್ತಾ ಇದ್ದೆ. ಇವತ್ತಿಂದ ಈ ಕವನಗಳನ್ನ ನಾನು ಒಂದು ಸಣ್ಣ ಸಣ್ಣ ವಿಡಿಯೋ ಮೂಲಕ ತಮ್ಮನ್ನು ತಲುಪುವ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇನೆ. ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಮೆಚ್ಚುಗೆ ಇರಲಿ. ಇವತ್ತು ಮೊದಲನೇ ಕವನ, ಸಾಗರಿಗೆ ಸೇರುವ ನದಿಯ ನೀರಂತೆ, ಸಾಗರಿಗೆ ಸೇರುವ ನದಿಯ ನೀರಂತೆ, ತನ್ನವನ್ನೇ ಮರೆತು ಮತ್ತೋರ್ವರಲ್ಲಿ ಬೆರೆತು, ಸಿಹಿಯಾದ ನನ್ನೀ ಗುಣಗಳು ತುಸು ಉಪ್ಪಾಗಿವೆ, ಅದನ್ನೇ ನಾನೀಗ ಒಪ್ಪಾಗಿದೆ. ಆವಿಯಾಗಿ ಮತ್ತೆ ಮೋಡ ಸೇರಬೇಕಿದೆ, ಮಳೆಯಾಗಿ ಸುರಿದು ನದಿಯತ್ತ ಓಡಬೇಕಿದೆ, ನನ್ನನ್ನೇ ನಾ ಹುಡುಕಿ ನಂತನ ಕಾಣಬೇಕಿದೆ. ಮುಂಜಾವಿನ ಸೂರ್ಯಕಿರಣ, ಮುಂಜಾವಿನ ಸೂರ್ಯಕಿರಣ ಮಾರಿಗೆ ಮುತ್ತಿಕ್ಕಿ ಮೆತ್ತಗೆ ಹೇಳಿದೆ, ಎದ್ದೇಳಪ್ಪ ಎಷ್ಟು ಕಾಲ ಮಲಗುವೆ, ನಾನಿರುವ ತನಕ ಒಸಿ ದುಡಿಯಬಾರದೆ, ನಾ ಮುಳುಗಿ ಹೋದ ಮೇಲೆ ಮತ್ತೆ ಮಲಗಿ ಬೆವರ ನೆನೆದು ಕುಸಿಯ ಕನಸ ಕಾಣಬಾರದೆ, ಕುಸಿಯ ಕನಸ ಕಾಣಬಾರದೆ. ಕೊನೆಯ ಮಾತು ಕಡೆಗಣಿಸದಿರಿ, ಕೊನೆಯ ಮಾತು ಕಡೆಗಣಿಸದಿರಿ, ಕತ್ತಲೆಯ ಕೋಣೆಯೊಳು ಕುಳಿತಿದೆ ಈ ಮನ, ಕತ್ತಲೆಯ ಕೋಣೆಯೊಳು ಕುಳಿತಿದೆ ಈ ಮನ, ದಾರಿ ಎತ್ತ ಸಾಗಲೆಂದು ಅರಿಯದೆ, ದಾರಿ ಎತ್ತ ಸಾಗಲೆಂದು ಅರಿಯದೆ. ಸತ್ತು ಹೋಗುವ ಮುನ್ನ ಸುತ್ತುವರಿಯಬಾರದೆ, ಸತ್ತು ಹೋಗುವ ಮುನ್ನ ಸುತ್ತುವರಿಯಬಾರದೆ, ಪ್ರೀತಿಯ ನಾಲ್ಕು ಮಾತಿನ ಬೆಳಕಿಂದ, ಪ್ರೀತಿಯ ನಾಲ್ಕು ಮಾತಿನ ಬೆಳಕಿಂದ ತೋರಬಾರದೆ ಬಾಳ ಬೆಳಕಿನ ದಾರಿಯೊಂದ, ತೋರಬಾರದೆ ಬಾಳ ಬೆಳಕಿನ ದಾರಿಯೊಂದ. ಹೆಬ್ಬೆ ಜಲಪಾತದ ಮೇಲೆ ನಾನು ಮೊನ್ನೆ ಮೊನ್ನೆ ರೀಸೆಂಟಾಗಿ ಒಂದು ಹೆಬ್ಬೆ ಜಲಪಾತವನ್ನು ವಿಸಿಟ್ ಮಾಡಿದೆ. ಸೊ ಅಲ್ಲಿ ಆ ಒಂದು ಪ್ರಕೃತಿಯ ಸೌಂದರ್ಯ, ಹೆಬ್ಬೆ ಜಲಪಾತದ ಸೌಂದರ್ಯವನ್ನು ನೋಡಿ ನಾನು ಬರೆದಿರ್ತಕ್ಕಂಥ ಕವನ. ಕೆಮ್ಮಣ್ಣು ಗುಂಡಿ, ಕೆಮ್ಮಣ್ಣು ಗುಂಡಿ ಪ್ರಕೃತಿಯ ಐಶ್ವರ್ಯ ತುಂಬಾನೇ ಚಂದ, ಕೆಮ್ಮಣ್ಣು ಗುಂಡಿ ಪ್ರಕೃತಿಯ ಐಶ್ವರ್ಯ ತುಂಬಾನೇ ಚಂದ, ಕಣ್ಮನ ಸೆಳೆಯುವ ಹಾಲ ಕೆನೆಯ, ಕಣ್ಮನ ಸೆಳೆಯುವ ಹಾಲ ಕೆನೆಯ ಹೆಬ್ಬೆಯ ಅಂದ, ದಬ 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 ಸದ್ದಲಿ ಬಂಡೆಯ ಜೊತೆ ಬಂದ, ದಬ ದಬ ಸದ್ದಲಿ ಬಂಡೆಯ ಜೊತೆ ಬಂದ, ಬೆಟ್ಟವ ಸೀಳಿ ಹರಿವ, ಬೆಟ್ಟವ ಸೀಳಿ ಹರಿವ ಹೆಬ್ಬೆಯೋ ಕಣ್ಣಿಗಾನಂದ, ಹೆಬ್ಬೆ ಕಣ್ಣಿಗಾನಂದ. ಆ ಕವಲುದಾರಿ, ಈ ಕಾಡಲ್ಲಿ ಬರ್ತಕ್ಕಂಥ ಕವಲುದಾರಿ ಬಗ್ಗೆ. ಕಾನನದಿ ಕಾಡುವ, ಕಾನನದಿ ಕಾಡುವ ಮಳೆ ತೊಟ್ಟಿಕ್ಕುವ ಆ ಮರ, ಕಾನನದಿ ಕಾಡುವ ಮಳೆ ತೊಟ್ಟಿಕ್ಕುವ ಆ ಮರ, ಹಸಿರ ಹೊದ್ದು ಮೆರೆವ ಮೈ ಮರೆಸುವ ಆ ಇಳಿಜಾರು, ಹಸಿರ ಹೊದ್ದು ಮೈ ಮರೆಸುವ ಆ ಇಳಿಜಾರು, ತಂಗಾಳಿ ತಬ್ಬಿ ಎತ್ತ ನೋಡಿದರತ್ತ ಸುರಿವ ಮಂಜು, ತಂಗಾಳಿಯ ತಬ್ಬಿ ಎತ್ತ ನೋಡಿದರತ್ತ ಸುರಿವ ಮಂಜು, ಕರೆಯುತ್ತಿದೆಯನ್ನ, ಕರೆಯುತ್ತಿದೆಯನ್ನ ಬೆಟ್ಟ ಸೀಳಿ ಮೂಡಿದ ಆ ಕವಲುದಾರಿ, ಕರೆಯುತ್ತಿದೆಯನ್ನ ಬೆಟ್ಟ ಸೀಳಿ ಮಾಡಿದ ಆ ಕವಲುದಾರಿ, ಈಗಲೇ ಹೋಗಲೇ, ಈಗಲೇ ಹೋಗಲೇ, ಅಲ್ಲೇನ ಮನೆ ಮಾಡಿ ಬಾಳಲೆ, ಅಲ್ಲೇನ ಮನೆ ಮಾಡಿ ಬಾಳಲೆ. ಧನ್ಯವಾದಗಳು. ಓಕೆ, ಇವತ್ತಿಗಿಷ್ಟು ಸಾಕು ಅಂತ ಅಂದ್ಕೊಳ್ತೀನಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ನನ್ನ ಇನ್ನೂ ಹೆಚ್ಚು ಕವನಗಳ ಜೊತೆಗೆ ನಿಮ್ಮನ್ನು ಸೇರ್ತೇನೆ. ನನ್ನ ಈ ಒಂದು ಬರವಣಿಗೆ, ಈ ವಾಚನ ಶೈಲಿ ತಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಇದನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.